ಈ ದಿನತ ದೇವಿರ ವಾಕ್ಯದ ಪಾತೆರೊಳು, ಅಪಗ ನೀತಿವಂತೆರು ತನ್ಕುಲೆ ಅಮ್ಮೆರೆ ರಾಜ್ಯಡು ಸೂರ್ಯದಲಕ್ಕ ಮಿಂಚುವೇರು. ಮತ್ತಾಯೆ 13:43. ಮೋಕೆದಾಕುಳೆ, ಕರ್ತವಗ ಸಂಬಂಧಪಟ್ಟಿನ ವಿಷಯಗಳೇನು ದೃಢವಾದ ನಂಬುಂಡ ಎಂಕ್ಲು ಪ್ರಕಾಶಮಾನವಾದ ಜೀವನ ಮಲ್ಪುಲಿ. ಮೋಶೆ ನೀತಿವಂತೆ ನರಮಾನಿ ಆದ್ ಕರ್ತವನ ಪ್ರಸನ್ನತೆಳೆಗಾದ ಕಾತಿ ಅಂಚಾಯನಿಡ್ದು ಆಯನ ಮೋನೆ ಮಿಂಚುಡು. ಅಂದ್ ಕರ್ತವ್ಯ ಮಾತ್ರ ನಮ್ಮ ಜೀವಿತೊಡು ಕತ್ತಲೆಡ್ದು ದೂರ ಮಲ್ಪುವೆ. ಸತ್ಯವೇದದ ಪಾತೆರೊಳು ಪನ್ಪಿಲಕ್ಕ ಎಂಕ್ಲು ಆಯನ ಸೇವೆನು ಆಯನ ಬುದ್ಧಿವಂತ ಜನಕುಳಾದ್ ಮಲ್ತೊಂದಿತ್ತದು ಮಾತೆರೆನು ನೀತಿವಂತೆರಾದ ಮಲ್ಪುನಗ ದೇವೆರೆ ಕೃಪೆ ನಮ್ಮ ಮಿತ್ತು ಮಿಂಚಿನ ಮಾತ್ರ ತಂದೆ ಏಪೊತ್ತುಗ್ಲ ಮಿಂಚುನ ನಕ್ಷತ್ರ ಲಕ್ಕ ಉಪ್ಪುವ.